ವಿರೋಧ ಪಕ್ಷಗಳಿಗೆ ಟಕ್ಕರ್ ನೀಡಿದ dk shivakumar ಕೇಂದ್ರ ಸರ್ಕಾರದ ವಿರುದ್ಧ ಡಿಕೆಶಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ನಮಗೆ ಕೇಂದ್ರದಿಂದ ಬರಬೇಕಾದ ಹಣ ಬಂದಿಲ್ಲ, ಕೊಟ್ಟಿಲ್ಲ ಅಂದು ಮಾತ್ರಕ್ಕೆ ಕೇಂದ್ರ ದಿವಾಳಿಯಾಗಿದೆಯಾ? ಡಿಸಿಎಂ dk shivakumar ಪ್ರಶ್ನಿಸಿದ್ದಾರೆ. ಪ್ರತಿಪಕ್ಷದ ನಡುವೆ ಇದೀಗ ವಾಕ್ಸಮರ ಕೂಡ ಉಂಟಾಗಿರುವಂಥದ್ದು.
ಮಿನಿಸ್ಟರ್ ಹತ್ರ ಕೂಡ ಅವರು ಮಾತಾಡಿ, is A finance minister, ಯಾವತ್ತೇ ಆಗಲಿ ನೀವು ಮಂತ್ರಿ ಆಗಿರಲಿ ನಾನು ಮಂತ್ರಿ ಆಗಲಿ ನಮಗೆ ಫೈನಾನ್ಸ್ ಮಿನಿಸ್ಟ್ರಿಂದ ಏನು ಬರ್ತದೆ ಅದು ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಅವರು ನಮ್ಮ ಸ್ನೇಹಿತರು, ನಮ್ಮ ಸುನಿಲ್ ಯಂಗ್ ಲೀಡರ್, ಅವರು ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ ಅಂತ ಒಪ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆಯಿತು, ನಿಮ್ಮ ಭಾವನೆ ಏನು ಬೇಕಾದ್ರೂ ಇರಲಿ. ಈಗ ನೀವು ಮಂತ್ರಿ ಇದ್ರಿ, ಒಂದು ಬಜೆಟ್ ಮಂಡಿಸಿದ್ರಿ, ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡಿಸಿದ್ರು, ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ನೀವು ಮಾತು ಕೊಟ್ರಿ, ಅದು ಕೊಡಲಿಲ್ಲ. ಇಲ್ಲಿ ಬೊಮ್ಮಾಯಿ ಗೌರ್ಮೆಂಟ್ ಬಂತು. ಏ ಒಂದು ನಿಮಿಷ ಇರ್ರಿ, ತಾಳ್ಮೆಯಿಂದ ಕೇಳಿ ಸ್ವಾಮಿ, ನಿಮ್ದೆಲ್ಲ ಕೇಳಿದ್ವಿ ನಾವು, ಕೇಳಿ ಒಂದು ನಿಮಿಷ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ನಿಮ್ಮದೇ ಬಜೆಟು, ಇರ್ರಿ ಸ್ವಲ್ಪ, ನಿಮ್ಮದೇ ಗೌರ್ಮೆಂಟ್ ಹೇಳ್ತು, ಆಯ್ತಪ್ಪ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅಪ್ಪರ್ ಬರ್ರ ಪ್ರಾಜೆಕ್ಟ್ಗೆ ಕೊಡ್ತೀವಿ ಅಂತ ಹೇಳಿದ್ರು, ಕೊಡೋಕ್ಕಾಗಲಿಲ್ಲ. ಇಲ್ಲಿ ನರೇಗಾ ದುಡ್ಡು ಇವತ್ತವರೆಗೂ ಕೂಡ ಕೋಟ್ಯಾಂತರ ರೂಪಾಯಿ ಕೊಡಬೇಕು, ಜಲ್ ಜೀವನ್ ಮಿಷನ್ ದುಡ್ಡು ಸುಮಾರು ಮೂವತ್ ನಲ್ವತ್ತು ಸಾವಿರ ಕೋಟಿ. ಹಂಗಂತ ಕೇಂದ್ರ ಸರ್ಕಾರ ದಿವಾಳಿ ಆಗೋಯ್ತು ಅಂತ ಹೇಳಕ್ಕಾಗ್ತದ ನಾನು? I can't tell that. We are there. ನಾವು ಏನು ಮಾತು ಕೊಟ್ಟಿದ್ದೇವೋ, ಯಡಿಯೂರಪ್ಪನವ್ರು ಹೇಳಿದ್ರು ಒಂದು ಕಾಳು ಕಡಿಮೆ ಕೊಟ್ಟರು ನಾವು ಈಸ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. We are committed to it. ನಮ್ಮ ಗ್ಯಾರಂಟಿನೇ ನೋಡಿ ಇಡೀ ದೇಶದಲ್ಲಿ ನೀವು ಫಾಲೋ ಮಾಡಿ, ಬಿಜೆಪಿ ಇಡೀ ಬಿಜೆಪಿ ಎನ್ ಡಿ ಎ ನಮ್ಮನ್ನ ಫಾಲೋ ಮಾಡಿಬಿಟ್ಟು ಈಗ ನೀವು ಎಲೆಕ್ಷನ್ಗಳನ್ನ ಗೆದ್ಕೊಂಡು ಬರ್ತಾ ಇದ್ದೀರಾ. ನಮ್ ಗ್ಯಾರಂಟಿ ಇಲ್ಲ ಅಂದ್ರೆ ನಿಮ್ಮ ಎಲೆಕ್ಷನ್ ಗೆಲ್ಲಕ್ ಸಾಧ್ಯ ಆಯ್ತಿರ್ಲಿಲ್ಲ. ಇವತ್ತು ಕೂಡ ನಾವು ಹೇಳ್ತಾ ಇದ್ದೀವಿ.
ಅಧ್ಯಕ್ಷರೇ, ಮುಗಿಲಿ.
ಆಯ್, ಆಗ್ತದೆ.
ಇದೇ ಗ್ಯಾರಂಟಿ ಚುನಾವಣೆ ಬನ್ನಿ, ನಾವು ರೆಡಿ ಇದೀವಿ ಈಗ.
ಅದಕ್ಕೆ ನಮ್ಮ ಸರ್ಕಾರ ನಮ್ಮ ಸರ್ಕಾರ
ಮಾಡಿ ವಿಸರ್ಜನೆ ಮಾಡಿ ಚುನಾವಣೆ ಸರ್ಕಾರನ. ನಾವು ರೆಡಿ ಇದೀವಿ ನೋಡೋಣ. ಈ ಗ್ಯಾರಂಟಿ ಏನು ವರ್ಕೌಟ್ ಮಾಡುತ್ತೆ ಅಂತ ಮಾಡಿ ವಿಸರ್ಜನೆ ತಾಕತ್ತಿದ್ರೆ ತಾಕತ್ತಿದ್ರೆ ವಿಸರ್ಜನೆ ಮಾಡಿ ಸರ್, ಚುನಾವಣೆಗೆ ಹೋಗೋಣ.
ನಮ್ಮ ನಮ್ಮ ಸರ್ಕಾರ
ಇದೇ ಐದು ಗ್ಯಾರಂಟಿ ಇಟ್ಕೊಂಡು ಬನ್ನಿ ಚುನಾವಣೆಗೆ.
ಎದ್ದಾಳವ್ರೆ.
ನೋಡೋಣ ಏನಾಗುತ್ತೆ ಅಂತ.
ನಾಯಕತ್ವ ಎಲ್ಲಿದೆ ಅಲ್ಲಿ? ನೀವು ಚುನಾವಣೆಗೆ
ಬನ್ನಿ ಚುನಾವಣೆಗೆ, ನಾವು ತಯಾರಿದೀವಿ. ಬನ್ನಿ ಚುನಾವಣೆ, ನಾವು ತಯಾರಿದೀವಿ.
ಬರೇ ಹಗರಣದ ಮೇಲೆ ಹಗರಣ ಮಾಡ್ತಾ ಇದ್ದೀರಾ.
ಆಯ್ತು, ಶಿವಕುಮಾರ್ ಹೊಸ ಬ್ಯಾಚ್ ಇಟ್ಕೊಂಡು ಬನ್ನಿ ಚುನಾವಣೆಗೆ.
ಸಂಘಕ್ಕೆ ಬಂದಿರೋ ದುಡ್ಡು ಎಲ್ಲೋಯ್ತು?
ಬನ್ನಿ ಚುನಾವಣೆಗೆ.
ಮುನ್ನೂರ ಎಪ್ಪತ್ತಾರು ಕೋಟಿ ರೂಪಾಯಿ.
ಅಧ್ಯಕ್ಷರೇ.
ಚೀಫ್ ಮಿನಿಸ್ಟರ್ ಹತ್ರ ಕೂಡ ಅವರು ಮಾತಾಡಿ, is A finance minister, ಯಾವತ್ತೇ ಆಗಲಿ ನೀವು ಮಂತ್ರಿ ಆಗಿರಲಿ ನಾನು ಮಂತ್ರಿ ಆಗಲಿ ನಮಗೆ ಫೈನಾನ್ಸ್ ಮಿನಿಸ್ಟ್ರಿಂದ ಏನು ಬರ್ತದೆ.
ಕೆಲವೊಂದು ಅನುದಾನ ಬಿಡುಗಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ ನಾವು ಯಾವುದೋ ಒಂದು ಹಣ ಬಿಡುಗಡೆ ಮಾಡಿಲ್ಲ ಅಂತ ಅಂದರೆ ದಿವಾಳಿಯಾಗಿದೆ, ಸರ್ಕಾರ ದಿವಾಳಿಯಾಗಿದೆ ಅಂತ ಒಪ್ಕೊಳ್ಳಿ ಅಂತ ಹೇಳ್ತಾರೆ.
ಕೇಂದ್ರದಿಂದಲೂ ಕೂಡ ನಮಗೊಂದಷ್ಟು ಹಣ ಬರೋದು ಬಾಕಿ ಇದೆ, ಅದನ್ನು ನಮಗೆ ಕೊಟ್ಟಿಲ್ಲ, ಹಾಗಾದ್ರೆ ಕೇಂದ್ರ ದಿವಾಳಿ ಆಗಿದೆಯಾ ಅನ್ನೋ ಪ್ರಶ್ನೆಯನ್ನ dk shivakumar ಅವರು ಮಾಡಿರುವಂಥದ್ದು. ಈ ಮುಖಾಂತರವಾಗಿ ಪ್ರತಿಪಕ್ಷಗಳಿಗೆ ತಿರುಗೇಟನ್ನು ಕೊಡುವಂಥ ಕೆಲಸವನ್ನ dk shivakumar ಅವರು ಇಲ್ಲಿ ಮಾಡಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರತಿಪಕ್ಷಗಳ ತಯಾರಿಯನ್ನ ಮಾಡಿಕೊಂಡಿದ್ವು. ಸೊ ಅದಕ್ಕೆ ಅಂತ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿತ್ತು, ಅದಕ್ಕೆ ಅಂತ ಪ್ರಶ್ನೆಗಳನ್ನ ಕೂಡ ಕೇಳಲಾಗಿತ್ತು. ಆದರೆ ಇದೇ ಸಂದರ್ಭದಲ್ಲಿ dk shivakumar ಅವರು ತಿರುಗಿಸ್ ಪ್ರಶ್ನೆ ಕೇಳಿದ್ದಾರೆ. ಈಗ ನಮಗ್ ಬರ್ಬೇಕಾಗಿರೋ ಕೆಲ ಹಣವೂ ಕೂಡ ಬಂದಿಲ್ಲ.